ಅದೇ ನಮ್ಗೆ ಯಾರು ಸುದ್ದಿ ನಮ್ ಸಮಾಚಾರ ಬರ್ದಂಗೆ, ನಾವು ಕೊಟ್ಟಿರೋ
ನಮಗೆ ಟೈಮ್ ಆಯ್ತು.
ಒಂದು ನಿಮಿಷನಪ್ಪ.
ದುಡ್ಡೆಲ್ಲ ವಾಪಸ್ ಬರಂಗೆ.
ಮಕ್ಕಳು ಎದ್ದು ಮನೆ ಎದ್ದೇಳ್ರಪ್ಪ, ಹೋಗೋಣ ಸ್ವಾಮಿ. ತಗೊಳ್ಳಿ, ತಟ್ಟೆಲಿಕ್ಕಿದೀವಿ ಹಣ್ಣು ಹಂಪಲು ಪಂಚೆ ತಾಳಿ ಸ್ವಾಮಿ.
ತಡಿ.
ಬಾ ಬಾ ಬಾ. ಇದು
ಅಣ್ಣ ಅಣ್ಣಾರೇ ಅಣ್ಣಾರೇ
ಸ್ವಾಮಿ ನೋಡಿ, ಲೆಕ್ಕ ಹಾಕಿ ನಾವು ಬರ್ತೀವಿ ಬಂದಾಗ ಫೋನ್ ನಂಬರ್ ಒಂದು ಅದ್ರಾಗ ಚೀಟಿಗೆ ಬರ್ದ್ ಕಳಿಸಿ ಸ್ವಾಮಿ.
ಅಣ್ಣಾರೇ ಅಣ್ಣಾರೇ, ಒಂದು ನಿಮಿಷ, ನಮಗೆ ಬಸ್ಸಿಗೆ ಟೈಮ್ ಆಗ್ತಾದೆ.
ಚೀಟಿಗೆ
ನಾವು 12 ಜನ ಬಂದಿದ್ದೀವಿ ಅಣ್ಣಾರೇ. ಕಷ್ಟ ಪರಿಹಾರ ಆಯ್ತು, ಕಷ್ಟ ಪರಿಹಾರ ಆಗಿದೆ ಸ್ವಾಮಿ.
ನೋಡು ಮಗ, ಹಂಗ ಆಡ್ತೀಯ ನೋಡ್ಲಿ, ಎಲ್ಲೆಲ್ಲಿ ಎಷ್ಟೆಷ್ಟು ದೂರದಿಂದ ಸ್ವಾಮಿಗಳೆಲ್ಲ ಬಲ್ಲ ಕೇಳಕ್ ಬಂದವ್ರು, ನೀನು ಎದ್ದು ಆಚೆ ಅಂತೀಯ.
ನಮಗೆ ಕಷ್ಟ ಪರಿಹಾರ ಮಾಡ್ಯವ್ರೆ ಈ ಸ್ವಾಮಿಗಳು.
ಮಾತಾಡೋದ್ ಬಿಟ್ಟು ಇಲ್ಲಿ ಕುಕ್ಕೊಳಕ್ ಇಲ್ಲೇ ಕುಕ್ಕೊಂಡ್ ಮಾತಾಡ್ತೀಯ.
ಮಳಿದಾಯ್ತಲ್ಲ, ಮಳಿದಾಯ್ತು ಆಚೆ ಕಡೆಗೆ. ಇದ್ಯಾ ಸ್ವಾಮಿಗಳು ಈಗೆಲ್ಲ ಇವಳು ಯಾವ ಇವಳು ನೋಡಿ ಸ್ವಾಮಿ.
ಸ್ವಾಮಿ ಸ್ವಾಮಿ, ನಮಗೆ ಮಕ್ಕಳು, ಆ ಮಕ್ಕಳು ಟೈಮ್ ಆಗ್ತಾದೆ, ಮಕ್ಳಿಗೆ ಹಾಲಿಲ್ಲ ಸ್ವಾಮಿ. ನಾವು ಹೊತ್ತಿಗೆ ಅನ್ನ ತಗೊಳ್ಳಿ. ನಿಮ್ಮ ಇನ್ನು ಎಳೆ ಮಕ್ಳುಗಳೆಲ್ಲ ಬಂದವೆ. ನಿಮ್ಮ ಕಷ್ಟ ನಾವು ನಮ್ಮ ಕಷ್ಟ ನೀವು ಪರಿಹಾರ ಮಾಡಿದ್ದೀರಾ ಸ್ವಾಮಿ. ನಾವು ನಿಮ್ಮ ಫೋಟ್ಗಳು ಕೊಡಿ ಸ್ವಾಮಿ.
ಇದು ನಮ್ಗೊಂದು ಚೀಟಿ ಕಳಿಸಿ ಸ್ವಾಮಿ, ಇದು ಫೋನಿನ ಚೀಟಿನ ಸ್ವಾಮಿ.
ಭಕ್ತ ನರಸಿಂಹರಾಜು
ಏನ್ ಸ್ವಾಮಿ?
ನೋಡಪ್ಪ, ಭಕ್ತಾದಿಗಳು ತುಂಬಾ ಇದ್ ಮಾಡ್ತಾ ಇದಾರೆ. ಇನ್ನ ಎಷ್ಟು ಜನ ಇದ್ದಾರೆ ಗೊತ್ತಾ? ಇನ್ನ 60-70 ಜನ ಇದ್ದಾರೆ.
ಪರಮಾತ್ಮ.
ಒಬ್ಬೊಬ್ರಿಗೆ 5-5 ನಿಮಿಷ ಅಂತಂದ್ರು ಇನ್ನ ಎಷ್ಟೊತ್ತಾಗುತ್ತೆ ಹೇಳು ನರಸಿಂಹರಾಜು.
ಇವರು ಈ ಎಜುಕೇಶನ್ ಮಾಡಿಲ್ಲ ಸ್ವಾಮಿ. ಇಲ್ಲಿ ನಮ್ಮ ಮನೆಯವರು ನಿಮ್ಮ ಶಾಸ್ತ್ರಕ್ಕೆ ಬೆಂಕಿ ಎದ್ದು ಆಚೆ ಹೋಗು ಅಂತ ಅಂತಾರೆ ಸ್ವಾಮಿ.
ಹ್ಮ್.
ಮಳೆ ಎಲ್ಲಿಗೋ ಎಲ್ಲಿಗೋ ಆಚೆ.
ಈಗ ಈಗ ಒಂದ್ ಕೆಲಸ ಮಾಡ್ತೀನಿ ನರಸಿಂಹರಾಜು,
ಏನ್ ಸ್ವಾಮಿ?
ಅವರು ನನ್ನ ಭಕ್ತಿ ಬಗ್ಗೆ, ನನ್ನ ದೇವ್ರ ಶಕ್ತಿ ಬಗ್ಗೆ ಪರೀಕ್ಷೆ ಮಾಡ್ತಾರಲ್ವಾ?
ನಮ್ಗೆ ನಮ್ಮ ಮಂದೇವ್ರೇ ಸಾಕು, ಯಾವ ಯಂತ್ರನೂ ಬೇಡ, ಮಂತ್ರನೂ ಬೇಡ, ನಮ್ಮ ಮಂದೇವ್ರೇ ಸಾಕು. ಇಲ್ಲಿ ಕೇಳಕ್ಕೆಲ್ಲ ಆಚೆಗೆ ಹೋಗು ಅಂತ ಅಂತಾರೆ ಸ್ವಾಮಿ.
ಒಂದು ನಿಮಿಷ ನಾನು ಹೇಳತ್ತಾಗ ಕೇಳಿಸ್ಕೊ.
ಓ
ಈಗ ಅವರು ನನ್ನ ದೈವ ಶಕ್ತಿ ಬಗ್ಗೆ ಅವರು ಪರೀಕ್ಷೆ ಮಾಡ್ತಾರಲ್ವಾ ನಿನ್ನ ಹೆಂಡತಿ,
ಓ
ಅವ್ರಿಗೆ ಬೆಳಿಗ್ಗೆ ಒಂದು ಎಡಗಾಲು ಎಡಗೈ ಬಿದ್ದೋಂಗ್ ಮಾಡ್ಲಾ?
ಮಗ ಮಗ, ನಿಮ್ಮ ಅಮ್ಮನ ಕಾಲು ಕೈ ಬಿದ್ದು ಹೋಗ್ತಾವೆ ಅಂತ ನಿಮ್ಮ ಬಾಯಲ್ಲಿ ಹೇಳು ಸ್ವಾಮಿ ತಪ್ಪಾತು ಅಂತ.
ಹಲೋ.
ನನಗಲ್ಲ, ನಿನಗೆ. ನಿಮ್ಮ ಅಮ್ಮನ್ ನನಗೆ ಯಾಕೆ ಬಿದ್ದೋಗ್ತದೆ? ನಿಮ್ಮ ಅಮ್ಮನ್ ಇದಕ್ಕೆ ನಿನಗ್ ಬಿದ್ದೋಗ್ತಾವಂತ ಸ್ವಾಮಿ ಹೇಳ್ತಾ ಇರೋದು. ನನಗೆ ಯಾಕೆ ಬಿದ್ದೋಗ್ತಾವ? ನಿಮ್ಮ ಅಮ್ಮನ್ ಟೆನ್ಷನ್ ಬಿದ್ದೋಗ್ತಾವ ನಿಮ್ಮ ಅಮ್ಮ. ಆ ನನಗಲ್ಲ, ನಿನ್ ನನಗೆ ಯಾಕೆ ಬಿದ್ದೋಗ್ತವೆ? ನಿಮ್ಮ ದೇಶ ನನಗೆ ಯಾಕೆ ಬಿದ್ದೋ? ನಿನಗೆ ಯಾಕೆ ಗುಂಜಿ ಹೇಳಿದ್ದೆ? ಯಾಕೆ ಯಾಕೆ ಹೇಳಿದ್ದೆ ನನ್ನ? ಏ ನಿನಗೆ ಬಿದ್ದೋಗ್ತಾವಂತೆ. ತಾಯಿನ ಯಾಕೆ ಹೋಗತ್ತ? ನನಗೆಲ್ಲ ಬಿದ್ದೋಗತ್ ನಿನಗೆ.
ಏ ಕಾರ್ ಕಾರ್ ತಗೊಂಬರಪ್ಪ, ಹೋಗ ನಾವು. ಸ್ವಾಮಿ ಜನ ಜಾಸ್ತಿ ಅವ್ರೆ, ನೀವು ಹೇಳ್ಸ್ಕೊಳ್ಳಿ ಕೇಳಿ.
ನೋಡಲ್ಲಿ ಸ್ವಾಮಿಗಳೆಲ್ಲ ಹೇಳ್ತಾವ್ರ ಸ್ವಾಮಿಗಳು ಅಷ್ಟೆಲ್ಲ ಫಜೀತ್ ಬಿದ್ಕೊಂಡ್ ಬಂದವ್ರು ಅಲ್ಲಿ. ನಾವ್ ಇಲ್ಲಿ ಮನೆ ಕುಕ್ಕೊಂಡ್ ಕೇಳಕ್ಕೆ ನೀನು ಆಚೆಗೆ ಹೋಗು ಆಚೆಗೆ ಹೋಗು ಅಂತೀಯಲ್ಲ ನೀನು.
ಸ್ವಾಮಿ ಏನು ನಿಮ್ಗೇನೊಂದು ಕೋಟಿ ಕೊಟ್ಟವ್ರ ಸ್ವಾಮಿ ಅವರು ತುಮಕೂರಿನವರು ಸ್ವಾಮಿ? 1 ಕೋಟಿ ಏನು
ಇಲ್ಲಪ್ಪ, ಅವ್ನು ನನ್ನ ಪರಮ ಭಕ್ತ ಅವನು. ದೇವಿ ಅನುಗ್ರಹ ಮಾಡಿ ನಮ್ಗೆ ಹೇಳಿದ್ದಾಳೆ, ಈ ಕಡೆಯಿಂದ ಒಬ್ಬ ಭಕ್ತ ತುಂಬಾ ಕಷ್ಟದಲ್ಲಿದ್ದಾನೆ, ಅವನಿಗೆ ಸಹಾಯ ಮಾಡುವಂತ. ಹಂಗಾಗಿ ಅವನೇ ಕೇಳ್ರಿ ಅವ್ರಿಗೇನೇನು ಬೇಕಾದ್ರೆ ಅವ್ರು. ನಮ್ ನರಸಿಂಹರಾಜು,
ನೀವು
ಸ್ವಾಮಿಗಳೇ
ಸ್ವಾಮಿ?
ನೀವು ನಮ್ಮನ್ನ ಎಲ್ಲಿಂದ ನೋಡಿದ್ದೀನಪ್ಪ?
ಇಲ್ಲ ಸ್ವಾಮಿ, ನಾವು ಇದು ಸಿಗಂದೂರ್ ಚೌಡೇಶ್ವರಿ ಬಿಟ್ರೆ ನಾವು ಇನ್ನ ಅಲ್ಲಿ ಇಲ್ಲಿ ಇಲ್ಲ ಹಂಗೋ ಹಿಂಗೋ ಚಾಮುಂಡಿ ಬೆಟ್ಟಕ್ಕೆ ಹೋಗಿದೀವಿ ಸ್ವಾಮಿ. ನಮ್ಮ ದೇವ್ರು ಒಳ್ಳೇದ್ ಮಾಡ್ಯವ್ರೆ, ನಾವು ನೀವು ದೇವ್ರು ಅಂತ ನಂಬಿದೀವಿ ತಾಯಿ.
ನಾವು ನಾವು
ಅಲ್ಲಪ್ಪ,
ಓ
ನಾವು ನೀವು ಫೋನ್
ಅಲ್ಲ, ಇವ್ರು ಯಾರೋ ಭಕ್ತಾದಿಗಳು ಏನಂತಾರೆ ಗೊತ್ತಾ, ಅವ್ರೇನು ಕೋಟಿ ಕೊಟ್ಟಿದಾರ, ಅವ್ರಿಗೇನು ಅಷ್ಟೊಂದು ಮಾತಾಡ್ತಿದಾರ ಅಂದ್ರು. ಅದಕ್ಕೆ ನಾನು ಹೇಳ್ದೆ,
ಇಲ್ಲ ಸ್ವಾಮಿ,
ಸ್ವಾಮಿ ತಪ್ಪಾಯ್ತು, ನಮ್ಮ ಹುಡುಗ ಹಂಗಂತವನೇ ಸ್ವಾಮಿ, ಬೇಜಾರು ಮಾಡ್ಕೊಂಬೇಡಿ ಬುದ್ಧಿ.
ಇಲ್ಲ ಆ ಥರ ಇಲ್ಲ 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 ಇಲ್ಲ, ನೀವು ಆ ಥರ ಮಾತಾಡಬಾರ್ದು.
ನಮ್ಮ ಹುಡುಗ
ಅವ್ನು ನನ್ನ ಭಕ್ತ, ಅವನು ತಾಯಿ ಅನುಗ್ರಹದಿಂದ ನಾವು ಹುಡಿಕೊಂಡು ಹೋಗಿ ಅವನಿಗೆ ಫೋನ್, ಅವ್ನು ನನ್ನ ಮುಖ ನೋಡಿಲ್ಲ, ನಾನು ಅವನ ಮುಖ ನೋಡಿಲ್ಲ.
ನಾವು ಅಲ್ಲ, ನಾವು ನೋಡಿರ್ಲಿಲ್ಲ, ನೀವು ಫೋನ್ ಮಾಡಿದ್ಕೆ ನಾವು ಬಂದಿದ್ದು.
ಫೋನ್ ನಂಬರ್ ತಗೊಂಡು ನಾವು ಹಿಂಗೆ ನೋಡಪ್ಪ ನರಸಿಂಹರಾಜು, ಈಗ ಇದೇ ನಿನ್ ಥರನೇ ಇವ್ರಿಗೂ ಫೋನ್ ಮಾಡಿ ಅವ್ರಿಗೆ ಒಳ್ಳೇದಾದ್ಮೇಲೆ ಅವ್ರು ಹುಡಿಕೊಂಬಂದಿರೋದು.
ನಾವು ಫೋನ್ ಮಾಡಿದ್ಕೆ, ನೀವು ಫೋನ್ ಮಾಡಿದ್ಕೆ ನಾವು ಬಂದಿದ್ದು
ನಾವು ಬರ್ತೀವಿ ಸ್ವಾಮಿ, ಬಂದಾಗ ಗ್ಯಾರಂಟಿ ಅಲ್ಲಿ ಬಂದು ನಿಮ್ ಪಾದ ಸೇವೆ ಮಾಡಿ ಬರ್ತೀವಿ ಸ್ವಾಮಿ.
ಸ್ವಾಮಿ.
ಬೇಕಾದ್ರೆ ಅಲ್ಲೇ ಒಂದ್ ರಾತ್ರಿ ಮನಿಕೊಂಡು
ನೀವು ಫೋನ್ ಮಾಡಿ ಮೆಸೇಜ್ ಕಳಿಸಿದ ಮೇಲೆ ನಾವು ಅಡಿಕೆ ಗಿಡ ಕಟ್ತು, ಬೋರ್ ಹಾಕ್ಸ್ದು, ಮನೆ ಕಟ್ಟಿದ್ದೀವಿ, ಎಲ್ಲ ಸೌಕರ್ಯನೂ ಕೊಟ್ಟಿದ್ದೀವಿ ಸ್ವಾಮಿ.
ಕೇಳ್ಕೊಂಡ ಏಯ್ ಮಗ ಎದ್ದೋಗ ಆಚೆಗೆ ಅಂತ ಕೇಳಿಸ್ಕೊಂಡು ಅವ್ರು ಯಾರೋ ಒಳ್ಳೇದಾಗಿರೋದಕ್ಕೆ ಅಲ್ಲಿ ಹೋಗಿ ಅವ್ರ ಕಾಲ್ ಇಟ್ಕೊಂಡ್ ಕುಂತವ್ರೆ
ಲಾರಿನೂ ತಗೊಂಬಂದಿದ್ದೀವಿ. ನೀವು ದಯವಿಟ್ಟು ಒಂದ್ಸರಿ ನಮ್ಮ ಮನೆಗೆ ಜಮೀನು ಎಲ್ಲ ತುಳಿದ್ಬಿಟ್ಟು ಬನ್ನಿ ಸ್ವಾಮಿ.
ನೋಡು.
ನೀವು ನಿಮ್ಮ ಪಾದ ಪೂಜೆ ಮಾಡ್ಬೇಕು, ಬನ್ನಿ ಸ್ವಾಮಿ.
ಕೇಳಿಸ್ಕ ಎದ್ದೋಗುವಂತೆಲ್ಲ ನಿಮ್ಮ ಅಮ್ಮ ಕೇಳಿಸ್ಕೊಳ್ಳಿ ಅವರು ಸ್ವಾಮಿಗಳು ನಮ್ಮ ಮನೆಗೆ ಬಂದು ಹೋಗ್ರಿ ಅಂತ ಅವ್ರಿ, ಅವ್ರು ಯಾರೋ ಒಳ್ಳೇದಾಗಿರೋದಕ್ಕೆ.
ಬಂದೋಗಿ ಸ್ವಾಮಿ, ನಮ್ಮ ತೋಟನ ಚೆನ್ನಾಗಾಗಲಿ, ಬಂದೋಗಿ ಸ್ವಾಮಿ.
ಹ್ಮ್.
ಹಲೋ.
ಹಲೋ,
ನಂಬಿ ಅಣ್ಣ, ನೀವು ಸ್ವಾಮಿನ ಒಳ್ಳೇದಾಗುತ್ತೆ.
ನಂಬಿದೀನಿ ಅಮ್ಮರೇ, ಇದು ಯಾರೋ ನಮ್ಮದೊಂದು ಮನೆ, ನಮ್ಮ ಹೆಂಡ್ತಿಯರು ಎದ್ದೋಗ ಆಚೆಗೆ ನಿನ್ಗೆ ಯಾವ ದೇವ್ರು ಬೇಡ ದಿನ್ರು ಬೇಡ ಅಂತಾರೆ ತಾಯಿ.
ನಾವು ಬೆಳಗ್ಗೆ ಬಂದು ಕಾಯ್ಕೊಂಡ್ ಕುಂತಿದೀವಿ. ನೀ ಅವ್ ಸ್ವಾಮಿಗಳು ನಿಮಗೆ ಫೋನ್ ಮಾಡೋರು ನೋಡ್ರಿ. ನಮಗೆಲ್ಲ ನಾವು ಅವರು ಇವರು ಹೇಳಿದ ಕುಡಿಕೊಂಬಂದು ಸ್ವಾಮಿರ ಹತ್ರ ಕುಂತಿದೀವಿ, ಇನ್ನೂ ಎದ್ದೋಗಿಲ್ಲ. ಮಕ್ಕಳೆಲ್ಲ ಹಾಲಿಲ್ಲ ಅದಕ್ಕಿಲ್ಲ ಅಂತ ಅಳ್ತ್ಕೊಂಡ್ ಕುಂತವೆ.
ಏನಾಗ್ತ ಏನ ತಾಯಿ ಒಳ್ಳೇದಾಗತ್ ನೋಡಿ, ಒಳ್ಳೇದಾಗತ್ ಕಲವ್ರ ನೀವು ಬಂದಿರೋದು ಒಳ್ಳೇದಾಗ್ಲಿ ತಾಯಿ. ನೀವು ಇಲ್ಲಿ ನಮ್ದು ಯಾವ್ದೋ ಒಂದ್ಸಲ ಅರ್ಧ ಬರ್ಧ ಓದಿರೋ ತಿಕ್ಕಿ ಎದ್ದೋಗ ಆಚೆಗೆ ನನ್ಗೆ ಯಾವ ಯಂತ್ರನೂ ಬೇಡ ಮಂತ್ರನೂ ಬೇಡ ಅಂತ.
ಸ್ವಾಮಿ ಎಲ್ಲಾರು ಹಾಲು ತರಿಸ್ಕೊಡಿ, ಹಾಲು ತರಿಸ್ಕೊಡಿ ಸ್ವಾಮಿ, ಹಾಲು ತರಿಸ್ಕೊಡಿ ಸ್ವಾಮಿ.
ಅಲ್ಲ ಅದು ಹೇಳ್ತೀನಿ, ವ್ಯವಸ್ಥೆ ಮಾಡ್ತೀನಿ. ಶಿಷ್ಯರಿಂದ
ಓ ಸ್ವಾಮಿ,
ನಿಮ್ಗಲ್ಲಪ್ಪ, ಇಲ್ಲಿ ನಮ್ಮ ಇದರಲ್ಲಿ ಒಂದು ಎಲ್ಲರಿಗೂ ಒಂದು ಹಾಲಿನ ವ್ಯವಸ್ಥೆ, ಮಕ್ಳಿಗೆಲ್ಲ ಹಾಲಿನ ವ್ಯವಸ್ಥೆ, ಭಕ್ತಾದಿಗಳಿಗೆಲ್ಲ ಊಟದ ವ್ಯವಸ್ಥೆ ಮಾಡ್ಬಿಡಪ್ಪ ಒಂಚೂರು.
ಓ
ನೋಡೋಕೆ ಜಲ್ದಿ ಮಾಡ್ಬಿಡು.
ನಾವ ಸ್ವಾಮಿ,
ಏನು ತಿಂತೀರಪ್ಪ ಎಲ್ಲ? ಅನ್ನ ಸಾಂಬಾರು ಮಾಡಿಸ್ಬಿಡ್ಲಾ?
ನಾವ ಸ್ವಾಮಿ,
ಅನ್ನ ಸಾಂಬಾರು ಮಾಡಿಸಿ, ಅನ್ನ ಸಾಂಬಾರು ಮಾಡ್ತೀವಿ
ಅನ್ನ ಸಾಂಬಾರು ಮಕ್ಳಿಗೂ ಹಾಲು ಕೊಟ್ಬಿಡ್ರಿ ಬಾಟ್ಲಿಗೆ ಹಾಕಿ.
ನೀವು ಒಂದ್ಸಾರಿ ಬನ್ನಿ ಸ್ವಾಮಿ, ಎಂದಿ ಒಂದು ಡೇಟ್.
ಇದ್ದೀನಿ ಸ್ವಾಮಿ.
ನೀನು ಸ್ನಾನ ಮಾಡಿ ಎರಡು ಚಂಬು
ಇಲ್ಲ, ಸ್ನಾನ ಮಾಡಲಿಲ್ಲ. ಅದೇನೋ ಇವ್ರು ಶಿಷ್ಯದು, ಅವ್ರು ಯಾರೋ ಇವರು ಸ್ವಾಮಿಯವರು ಮಕ ತೊಳ್ಕೊಂಬಿಟ್ಟು ಒಂದು ಊದ್ಗಡ್ಡೆ ಹಚ್ಚಿ ಹಳ್ಳಿ ಮಾರುತ್ತ ಅಲ್ಲಿ ಇದು ಪೂರ್ವ ದಿಕ್ಕಿಗೆ ಸ್ವಿಚ್ ಬಾ ಅಂತ ಅಂದ್ರು. ಊದ್ಗಡ್ಡೆ ತಗೊಂಡು ಹೋಗ್ತಾ ಇದ್ದೀನಿ ರೀ.
ಒಂದಲ್ಲ ಊದ್ಗಡ್ಡಿ ಎರಡು ಹಚ್ಬೇಕು, ಒಂದು ಯಾವತ್ತೂ ಹಚ್ಚಬಾರ್ದು.
ಏ ನಾಲ್ಕವೇ.
ನಾಲ್ಕು ಊದ್ಗಡ್ಡಿ ಎಷ್ಟೋ ಒಂದರೂ ಹಚ್ಚಬಾರ್ದು.
ಹಾ,
ಊದ್ಗಡ್ಡಿ ಹಚ್ಚಿ ಗುರುಗಳು ಇದು ಹೇಳ್ಬೇಕಾದ್ರೆ ನೀನು ಕ್ಲೀನಾಗಿ ಅದೇ ಮಾಮೂಲಿ ದರ್ಶನ ಮಾಡ್ಬೇಕಾದ್ರೆ ಧರ್ಮಸ್ಥಳ ಆ ಕಡೆ ಎಲ್ಲ ಇರ್ತೀಯಲ್ಲ,
ಹಂಗೆ ಹೋಗ್ತಾ ಇರೋದು ಈಗ.
ಹಂಗೋಗಿ ವಿಭೂತಿ ಗಟ್ಟಿ ತಲೆಗೆ ಹಚ್ಚಿ ಇರಬೇಕು, ಹಣೆಗೆ ಇಕ್ಕಿರ್ಬೇಕು ವಿಭೂತಿ ಗಟ್ಟಿ ಕುಂಕುಮ.
ಈ ಬುತ್ತಿ ಗಟ್ಟಿನೂ ಇದು ನಮ್ಮ ಮಂದಿಯವ್ರದ್ದು ಕದಿರಿನಾಥ ಸ್ವಾಮಿದು ಭಂಡಾರ ಇಟ್ಕೊಂಡಿದ್ದೀನಿ.
ಇಕ್ಕೊಂಡು ಆದಮೇಲೆ ನೀನೇ ಫೋನ್ ಮಾಡು, ಸ್ವಾಮಿಗಳ ಕೈಲಿ ನಾನು ಮಾತಾಡಿಸ್ತೀನಿ.
ಆಯ್ತು ಸ್ವಾಮಿ, ಹೊರಟು ಈಗ ಅಲ್ಲಿ ಮನೆಗಳು ಪೂಜೆ ಮಾಡ್ತೀನಿ. ಅಲ್ಲಿ ಹಳ್ಳಿ ಮಾರ್ಕಕ್ಕೆ ಹೋಗ್ತಾ ಇದ್ದೀನಿ, ಹಳ್ಳಿ ಮಾರ್ಕಕ್ಕೆ ಹೋಗ್ತಾ ಇದ್ದೀನಿ ಸ್ವಾಮಿ.
ಹಾಂ
ಇದು ಪೂಜೆ ಊದುಗಡ್ಡೆ ಸ್ವಿಚ್ ಬರಕ್ಕೆ
ಹಾಂ, ವಿಭೂತಿ ಗಟ್ಟಿ ಬಳ್ಕೊಂಡು ಕುಂಕುಮ ಇಕ್ಕೊಂಡು ನೀನು ಪಂಚೆ ಶೆಲ್ ಬನೀನು ಶರ್ಟ್ ಏನು ಹಾಕೊಂಡು ಹೋಗ್ಬೇಡಪ್ಪ.
ಹಣೆಗೆ ಪಂಚೆ ಉಟ್ಕೊಂಡಿದ್ದೀನಿ.
ಪೂರ್ವ ದಿಕ್ಕಿಗೆ ನಿಂತ್ಕೊಂಡು
ಓಂ ಶ್ರೀ
ಹಾ,
ಓಂ ಶ್ರೀಂ ಗುರುಭ್ಯೋ ನಮಃ, ಓಂ ಶ್ರೀಂ ಗುರುಭ್ಯೋ ನಮಃ ಅಂತ ಹೇಳು.
ಓಂ ಶ್ರೀಂ ಗುರುಬ್ರೋ, ಓಂ ಶ್ರೀ ಗುರುಬ್ರೋ, ಓಂ ಏನ್ ಸ್ವಾಮಿ?
ಓಂ ಶ್ರೀಂ ಗುರುಭ್ಯೋ ನಮಃ.
ಓಂ ಶ್ರೀಂ ಗುರುಬ್ರೋ ನಮ, ಓಂ ಶ್ರೀ ಗುರುಬ್ರೋ ನಮ. ಹಾ, ಹೇಳ್ತೀನಿ ಸ್ವಾಮಿ.
ಏ ಗುರುಭ್ಯೋ ಅಲ್ಲಪ್ಪ, ಗುರುಭ್ಯೋಂ.
ಓಂ ಮರ್ತೋಗ್ತೈತೆ. ಓಂ ಶ್ರೀ ಗುರುಭ್ಯೋ, ಓಂ ಶ್ರೀ ಗುರುಭ್ಯೋ ಹೇಳಿ ಇನ್ನು.
ಏ ಓಂ ಶ್ರೀಂ ಗುರುಭ್ಯೋ ನಮಃ,
ಓ ಸ್ವಾಮಿ, ಓಂ ಶ್ರೀ ಗುರು, ಓಂ ಶ್ರೀ ಗುರು, ಓಂ ಶ್ರೀ ಗುರುಭ್ಯೋ, ಓಂ ಶ್ರೀ
ಗುರುಭ್ಯೋ ನಮಃ, ಗುರುಭ್ಯೋ ನಮಃ.
ಗುರುಭ್ಯೋಂ ನಮಃ.
ಓಂ ಶ್ರೀಂ
ಓಂ ಶ್ರೀಂ
ಗುರುಭ್ಯೋಂ
ಗುರುಭ್ಯೋ ನಮಃ.
ನಮಃ.
ಮುಂಚೆ ಹೆಂಗ್ ಇದು ಬಲ್ಲಿ ಏನಂತ ಹೇಳ? ಓಂ ಶ್ರೀ ಹೇಳ್ಕ ಏನ್ ಹೇಳ್ಕೊಡಿ, ಏನು ನಾನು ಗ್ಯಾಪ್ ಮರ್ತು ಬಿಡ್ತೀನಿ. ಇವ್ ನಮ್ಮ ಮಗಳಿಗೂ ಒಂದ್ಸಲ ಹೇಳ್ಕೊಡಿ ಸ್ವಾಮಿ, ಗ್ಯಾಪ್ನಿಸ್ತಾರೆ. ಓಂ
ಓಂ
ಹೇಳು ಹೇಳು.
ಓಂ
ಶ್ರೀ ಶ್ರೀಂ
ಶ್ರೀ
ಗುರುಭ್ಯೋ ನಮಃ.
ಗುರುಭ್ಯೋ ನಮಃ.
ನಿಮ್ಮ ತಂದೆಗೆ ಹೇಳ್ಕೊಡಪ್ಪ.
ಹೇಳ್ಕೊಡಿ. ಏನ್ ಸ್ವಾಮಿ?
ಓಂ ಶ್ರೀಂ ಗುರುಭ್ಯೋ ನಮಃ.
ಹಂಗನ್ನು ಹೋಗ್ಬೇಕ? ಸ್ಟ್ಯಾಂಡ್ ಕೊಡು ಮಗ, ಸ್ಟ್ಯಾಂಡ್. ಓಂ ಶ್ರೀ ಗುರುಭ್ಯೋ, ಓಂ ಶ್ರೀ ಗುರುಭ್ಯೋ ನಮಃ, ಓಂ ಶ್ರೀ ಗುರುಭ್ಯೋ ನಮಃ, ಓಂ ಶ್ರೀ ಗುರುಭ್ಯೋ ನಮಃ ಅಂತ ಹೋಗ್ತಾ ಇದ್ದೀನಿ ಸ್ವಾಮಿ. ಈಗ ಒಂದ್ 5 ನಿಮಿಷ ಬಿಟ್ಟು ಮಾಡ್ತೀನಿ ಸ್ವಾಮಿ.
ಹ್ಞೂ, ಆಯ್ತಪ್ಪ ಆಯ್ತಪ್ಪ.
ಓಂ.
ಸ್ವಾಮಿ ನಾನು.